ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ದೇಶಕ್ಕೆ ಸೇವೆ ಸಲ್ಲಿಸಿ ತವರಿಗೆ ಮರಳುವ ಸೈನಿಕರನ್ನ ಸನ್ಮಾನಿಸಲು ಸಮಾಜದಲ್ಲಿ ಸಮಯ ಮೀಸಲಿಡುವ ಕಾರ್ಯ ಆಗಬೇಕಿದೆ ಎಂದು ಕಾರ್ಗಿಲ್ ಸ್ಮಾರಕ ಸಮಿತಿ ಅಧ್ಯಕ್ಷ ಮಹಾಂತೇಶ್ ಬೂದಿಹಾಳ್ಮಠ್ ಹೇಳಿದರು.
ಮತ್ತು ಅಥವಾ ಈ ನಮ್ಮ ಮಾಜಿ ಸೈನಿಕರಿಗೆ ಈ ಸಂದೇಶ ತಲುಪಿಸಿ ಈ ಕಾರ್ಯಕ್ರಮವನ್ನು ಎಲ್ಲರೂ ಇದು ನಂದು, ನನಗೆ ಕರೆದಿಲ್ಲ, ನಾನು ಮಾಡಿಲ್ಲ ಅನ್ನೋದು ಬಿಟ್ಕೊಂಡು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಅವ್ರಿಗೆ ಹುರಿದುಂಬಿಸ್ರಿ.
ಸೀದಾ ಮುದ್ದೇಬಿಹಾಳ ಬರ್ತೀರಿ ಬಾಗೇವಾಡಿಯಿಂದ. ಹಾಂ, ಮುದ್ದೇಬಿಹಾಳದಿಂದ ಮೆರವಣಿಗೆ ಚಾಲೂ ಐತೆ ಊರ ತನಕ.
ಯಾಕಂದ್ರೆ ಅಲ್ಲಿ ಅಷ್ಟು ಹೋರಾಡಿ ಬಂದವ್ರಿಗೆ ನಾವು ಅಟ್ಲೀಸ್ಟ್ ಇಲ್ಲಿ ಒಂದು ದಿವ್ಸ ಈ ಗೌರವ ಸಲ್ಸಕ್ಕೆ ಟೈಮ್ ಕೊಡೋಕ್ಕಾಗಲ್ಲ ಅಂದ್ರೆ ಇದು ಭಾಳ ವಿಪರ್ಯಾಸ ಅನಿಸ್ತತಿ.
ಹಾಂ, ಇನ್ನು ಹಾದ್ಯಾಗ ಸಿಗ್ತದೆ ನಿಮ್ಗೆ ಇಲ್ಲೇ. ಹಾಂ, ಈ ಕಡೆ ಬರ್ರಿ.
ಆ ರೀತಿ ಮುಂದೆ ಮುಂದಿನ ದಿನಮಾನದಲ್ಲಿ ಆಗಬಾರ್ದು. ಅವ್ರಿಗೆ ಖುಷಿ ತರುವ ಒಂದು ದಿವಸ ಖುಷಿ ಕೊಡುವಂಥ ಕೆಲಸ ನಾವು ನಮ್ಮ ಕಡೆಯಿಂದ ಮಾಡ್ಬೇಕಂತೇಳಿ ಈ ಮೂಲಕ ಕೇಳ್ಕೊಂಡು ಈ ಕಾರ್ಯಕ್ರಮಕ್ಕೆ.
ತಾಲೂಕಿನ Gudnal ಗ್ರಾಮದ ಯೋಧ ಆರ್ಮಿಯಲ್ಲಿ ಸೇವೆ ಸಲ್ಲಿಸಿ ತವರಿಗೆ ಮರಳಿದ ನಜೀರ್ ಪಟೇಲ್ ಬೇವಿನಗಿಡದವರಿಗೆ ಹಮ್ಮಿಕೊಂಡಿದ್ದ ಸ್ವಾಗತ ಹಾಗೂ ಸನ್ಮಾನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ರಾಚಯ್ಯ ಹಿರೇಮಠ ಮಾತನಾಡಿ, ಒಬ್ಬ ಸೈನಿಕ ಮಾತ್ರ ಈ ದೇಶದ ಸಲುವಾಗಿ ತನ್ನ ಯೌವನವನ್ನ ತ್ಯಾಗ ಮಾಡಬಲ್ಲ ವ್ಯಕ್ತಿಯಾಗಿದ್ದಾನೆ. ಆತ ಸೇವೆ ಸಲ್ಲಿಸಿ ಜೀವಂತ ಮನೆಗೆ ಮರಳುತ್ತಾನೆ ಎಂದರೆ ಅದು ಆತನ ಪುನರ್ಜನ್ಮವಾಗಿದೆ. ಸಮಾಜ ಸೈನಿಕರನ್ನ ಗೌರವದಿಂದ ಕಾಣಬೇಕು ಎಂದರು.
ಮುಡುಪಾಗಿಡುವಂತ ವ್ಯಕ್ತಿ ಯಾರಾದಿದ್ರ ಅದು ಸೈನಿಕ. ಸೈನಿಕ ಅಂತ ಸೈನಿಕರು ತನ್ನ ಇಪ್ಪತ್ತೈದು ಮೂವತ್ತು ವರ್ಷ ಈ ದೇಶಕ್ಕಾಗಿ ತನ್ನ ಹೆಂಡರು, ಮಕ್ಕಳು, ತಾಯಿ, ತಂದೆ ಎಲ್ಲರನ್ನು ಬಿಟ್ಟು ಈ ದೇಶಕ್ಕಾಗಿ ತನ್ನ ಪ್ರಾಣ ಕೊಡಲು ಸಿದ್ಧನಾಗಿರ್ತಾನೆ. ಅವತ್ತ ಹೋದಂಥ ವ್ಯಕ್ತಿ ಹೊಳ್ಳಿ ಬರ್ತಾನಪ್ಪ ಅಂದ್ರ ಆ ತಾಯಿ ಹೊಟ್ಟಿ ತಂದೆ ಹೊಟ್ಟಿ ಒಂದು ತಣ್ಣಗಿದೆ, ಅವನು ಪುನರ್ಜನ್ಮ ಅಂತ ನಾವು ತಿಳ್ಕೊಬೇಕು. ಯಾಕಪ್ಪ ಅಂದ್ರ ಹೇಳೋದು ಬಹಳ ಸುಲಭ ಇದೆ, ಅಲ್ಲಿ ಹೋಗಿ ಗಡಿಯಲ್ಲಿ ನಿಂತು ಏನು ಡ್ಯೂಟಿ ಮಾಡೋದಿಲ್ಲ, ಅದು ಬಹಳ ಕಷ್ಟಕರ, ನೀರಿನ ಮೇಲೆ ಗುಳ್ಳಿಂದಂತೆ ಇರ್ತದೆ. ಅಂತ ಸೈನಿಕ ಜೀವನವನ್ನು ಸತತವಾಗಿ ಇಪ್ಪತ್ತೊಂದು ವರ್ಷ ಭಾರತದ ಇತಿಹಾಸದಲ್ಲಿ ಎಷ್ಟೋ ಗೊತ್ತಿರ್ಬೇಕು ನಿಮ್ಗೆ, ಪ್ರಪಂಚದ ಅತ್ಯಂತ ಎತ್ತರವಾದ ಶಿಖರ ಯಾವುದಾದ್ರಿದ್ರೆ, ಪ್ರಪಂಚದಲ್ಲಿ ಅತ್ಯಂತ ಎತ್ತರವಾದ ಪರ್ವತ ಯಾವುದಾದ್ರಿದ್ರೆ ಅದು ಸಿಯಾಚಿನ್ ಗ್ಲೇಸರ್. ಇಡೀ ವಿಶ್ವದಲ್ಲಿ ಇಪ್ಪತ್ನಾಲ್ಕು ಸಾವಿರ ಫೂಟ್ ಸಮುದ್ರ ಸ್ಥಳದ ಅತ್ಯಂತ ಎತ್ತರದಲ್ಲಿ ಯಾವುದಾದ್ರೂ ದೇಶದ ಸೈನಿಕರು ಅಲ್ಲಿ ಗಡಿ ಕಾಯ್ತಾರಪ್ಪ ಅಂದ್ರೆ ಅದು ಭಾರತೀಯ ಸೈನಿಕರು ಮಾತ್ರ ಚಾನ್ಸ್ ಇದೆ ಭಾರತೀಯ ಸೈನಿಕರಿಗೆ. ಅಂತ.
ನಿವೃತ್ತ ಸೈನಿಕ ನಜೀರ್ ಪಟೇಲ್ ಬೇವಿನಗಿಡದ ಮಾತನಾಡಿ, ಸೈನ್ಯದಲ್ಲಿ ಸೇವೆ ಸಲ್ಲಿಸುವುದು ಸವಾಲಿನ ಕೆಲಸ. ಅದರಲ್ಲೂ ಜೀವಂತವಾಗಿ ನಮ್ಮವರನ್ನ ಕಾಣುತ್ತೇವೆ ಎನ್ನುವುದು ಕನಸು. ಅಂತಹ ಕನಸು ನನ್ನ ಜೀವನದಲ್ಲಿ ನನಸಾಗಿದೆ ಎಂದರು.
ಕಾರಣ ಸೈನಿಕ ಫಿಲಮ್. ಸೈನಿಕ ಫಿಲಮ್ ನೋಡ ಅವಾಗ ನನಗೆ ಅನಿಸ್ತು, ಇಲ್ಲ ನಾನು ಸೈನ್ಯಕ್ಕೆ ಹೋಗಬೇಕು. ಅದನ್ನು ನೋಡಿ ನಾನು ಸೆಲೆಕ್ಷನ್ ಆದ. ಇಪ್ಪತ್ತೊಂದು ವರ್ಷಗಳ ಕಾಲ ನಾನು ಸುಮಾರು ಜಾಗದಲ್ಲಿ ಗ್ಲೇಸಿಯರ್ ಆಯಿತು, ಲೇ ಲಡಾಖ್ ಆಯಿತು, ಜಮ್ಮು, ಪ್ರತಿಯೊಂದು ಕಡೆಯೂ ನಾನು ಡ್ಯೂಟಿ ಮಾಡಿ ಬಂದೆ. ಒಂದು ದೇಶ ಸೇವೆ ಮಾಡಿದ್ದಕ್ಕೆ ನನಗೆ ತುಂಬ ಹೆಮ್ಮೆ ಇದೆ.
ಬಸವೇಶ್ವರ ಸರ್ಕಲ್ದಿಂದ ಸೈನಿಕ ಮೈದಾನದವರೆಗೆ ನಿವೃತ್ತ ಸೈನಿಕ ಬೇವಿನಗಿಡದವರನ್ನ ಮೆರವಣಿಗೆ ನಡೆಸಲಾಯಿತು. ಸದಸ್ಯ ಬಸಯ್ಯ ನಂದಿಕೇಶ್ವರ ಮಠ್ ಮಾತನಾಡಿದರು. ಸೈನಿಕನ ತಂದೆ ದಾವಲ್ ಸಾಬ್ ಬೇವಿನಗಿಡದ್, ತಾಯಿ ನುರ್ಜಾ ನಬಿ ಬೇವಿನಗಿಡದ್, ಸಮಿತಿಯ ಪ್ರಮುಖರಾದ ಚಂದ್ರು ಕಲಾಲ್, ಶ್ರೀಕಾಂತ್ ಹಿರೇಮಠ್, ಸಂತೋಷ್ ಬಾದರ್ಬಂಡಿ, ನಬಿ ಮೊದ ನದಾಫ್ ಮೊದಲಾದವರು ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.